ನೋಡಿ, ಆಹಾ ಮೊಸರು ಅಂತೀರಾ, ಇಲ್ಲದ್ರೆ ಯಾಕೆ ಮೊಸರು ವಾಸನೆ ಅಂತೀರಾ? ನೀವು ಯಾವ ಗುಂಪಿಗೆ ಸೇರಿದವರು? ಮೊಸರು ತಿನ್ನಬೇಕಾ? ಯಾಕೆ? ಏನೇನು ಇದರ ಉಪಯುಕ್ತತೆಗಳು?
ನಮಸ್ಕಾರ. ನಾವಿವತ್ತು ಮೊಸರಿನ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಮೊಸರಿಲ್ಲದೆ, ಮಜ್ಜಿಗೆ ಇಲ್ಲದೆ ಅನೇಕರು ಊಟ ಮಾಡೋದೇ ಇಲ್ಲ. ಅಂದರೆ ಊಟವಾದ ನಂತರ ಬೇಕು ಮಜ್ಜಿಗೆ ಕುಡಿಯಲಿಕ್ಕೆ, ಊಟದ ಕೊನೆಯಲ್ಲಿ ನಮಗೆ ಮೊಸರು ಬೇಕು ಅನ್ನದ ಜೊತೆ ಕಲಿಸ್ಕೊಂಡು ತಿನ್ನಕ್ಕೆ. ಇದು ಹೇಗೆ ಅಂದರೆ ಊಟಕ್ಕೆ ಬೇಕು ಉಪ್ಪಿನಕಾಯಿ ಅಂತ ಹೇಳ್ತೀವಲ್ಲ, ಆ ಥರ ದಕ್ಷಿಣ ಭಾರತದಲ್ಲಿ ಅನೇಕ ಮನೆಗಳನ್ನು ನಾವು ನೋಡ್ತೀವಿ ನೋಡಿ, ಅನೇಕರಿಗೆ ಈ ಮೊಸರು ಅನ್ನೋದು ಬೇಕೇ ಬೇಕು. ಬಹಳಷ್ಟು ನಾವು ಮದುವೆ ಮನೆಗಳಿಗೆ ಹೋಗ್ತೀವಿ, ಅಲ್ಲಿ ಕೆಲವರಂತೂ ಮೊಸರು ಕೊಡೋದೇ ಇಲ್ಲ, ಆದರೆ ಮಜ್ಜಿಗೆ ಕೊಡ್ತಾರೆ. ಕಡೆಯಲ್ಲಿ ಲೋಟ ಇಟ್ಟು ಎಲ್ಲರಿಗೂ ಮಜ್ಜಿಗೆ ಅಂತೂ ಕೊಡ್ತಾರೆ. ಏನಿದು ಮಜ್ಜಿಗೆ ಮೊಸರು ಅಷ್ಟಾಗಿ ನಾವು ಬಳಕೆ ಮಾಡ್ತೀವಲ್ಲ. ಈ ಇತ್ತೀಚೆಗೆ ಕೆಲವು ಸ್ಕೂಲ್ಗಳಿಗೆ ಹೋದಾಗ ಮಕ್ಕಳನ್ನ ಕೇಳ್ತಾ ಇದ್ದೆ, ಸುಮಾರು ಮಕ್ಕಳು ನಾನು ಮಜ್ಜಿಗೆ ತಿನ್ನಲ್ಲ, ಮೊಸರು ತಿನ್ನಲ್ಲ, ಯಾಕೆಂದರೆ ಹೇ ಕೆಟ್ಟ ವಾಸನೆ ಅಂತ. ಬನ್ನಿ, ಮೊಸರು ಮಜ್ಜಿಗೆ ಯಾಕೆ ತಿನ್ನಲೇಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ನಾವು. ನೋಡಿ, ಮೊಸರು ಅನ್ನೋದು ಕೇವಲ ರುಚಿಗೆ ಮಾತ್ರವಲ್ಲ, ಆರೋಗ್ಯಕ್ಕೂ ಅಮೃತ ಸಮಾನ. ಇದು ಬರೀ ಪೌಷ್ಟಿಕತೆ ಅಂದರೆ ನಮ್ಮ ದೇಹದ ಆರೋಗ್ಯ ಕಾಪಾಡೋದಷ್ಟೇ ಅಲ್ಲ, ಇದನ್ನ ಸೌಂದರ್ಯವರ್ಧಕವಾಗಿ ಸಹ ಬಳಸ್ತೇವೆ. ಮೊಸರನ್ನ ನೋಡಿ, ಊಟದ ಕೊನೆಯಲ್ಲಿ ಅನ್ನದ ಜೊತೆ ಬೆರೆಸಿ ತಿನ್ನೋದ್ರ ಜೊತೆಗೆ, ಅನ್ನದ ಜೊತೆ ಬೆರೆಸಿ ತಿನ್ನದೇ ಇರೋರು ಆ ಮೊಸರಂತೂ ಬಿಡೋದಿಲ್ಲ. ಅನೇಕರು ಅದಕ್ಕೆ ಸಕ್ಕರೆ ಹಾಕೊಂಡು ಸಹ ತಿಂತಾರೆ. ಸೊ ಮೊಸರು raita ಮಾಡ್ತೀವಿ, ಲಸ್ಸಿ ಮಾಡ್ತೀವಿ, ಮಸಾಲ ಮಜ್ಜಿಗೆ ಮಾಡ್ತೀವಿ, ಮಜ್ಜಿಗೆ ಹುಳಿ ಮಾಡ್ತೀವಿ, ಹಸಿ ಮಜ್ಜಿಗೆ ಅಂತ ಮಾಡ್ತೀವಿ, ತೈರೊಡೆ ಮೊಸರೊಡೆ ಅಂತ ಎಷ್ಟು ಬಳಕೆ ಮಾಡ್ತೀವಿ ನಾವು ಮೊಸರು ಅಂತ ಹೇಳಿದ್ರೆ, ಅದನ್ನು ವಿವಿಧ ಖಾದ್ಯಗಳಲ್ಲಿ ಬಳಸಿ ರುಚಿ ರುಚಿಯಾಗಿ ಸಹ ಮಾಡಿಕೊಂಡು ತಿಂತೇವೆ. ಹಾಗಾದರೆ ಮೊಸರಲ್ಲಿ ಏನೇನಿದೆ ಅಂತ, ಸ್ವಲ್ಪ ಪ್ರಮಾಣದಲ್ಲಿ ಪ್ರೋಟೀನ್ ಇದೆ, ಕ್ಯಾಲ್ಶಿಯಂ ಇದೆ, ಮಿನರಲ್ಸ್, ಬೇರೆ ಮಿನರಲ್ಸ್ ಇದೆ. ಹೆಚ್ಚಾಗಿ ನಾವು ಮುಖ್ಯವಾಗಿ ನೋಡಬೇಕು ಅಂತ ಹೇಳಿದ್ರೆ ವಿಟಮಿನ್ ಬಿ ಟ್ವೆಲ್ವ್ ಅನ್ನುವಂತಹ ಒಂದು ವಿಟಮಿನ್ ಇದೆ. ತುಂಬ ಮುಖ್ಯ ಇದು ನಮ್ಮ ನರಗಳ ಒಂದು ಆರೋಗ್ಯಕ್ಕೆ. ಈ ವಿಟಮಿನ್ ನಮಗೆ ದೇಹಕ್ಕೆ ಬೇಕಾಗಿರೋದು ನೋಡಿ ಸ್ವಲ್ಪ ಬಹಳ ಕಡಿಮೆ ಪ್ರಮಾಣದಲ್ಲಿ, ಆದರೆ ಇದ್ದಿರೋದು ಈ ನಾನ್ ವೆಜಿಟೇರಿಯನ್ ಫುಡ್ಡಲ್ಲಿ, ಮಾಂಸಾಹಾರಿಗಳಿಗೆ ಯಥೇಚ್ಛವಾಗಿ ಸಿಗುತ್ತೆ. ಆದರೆ ಸಸ್ಯಾಹಾರಿಗಳಿಗೆ ಈ ವಿಟಮಿನ್ ಬೇಕು ಅಂತ ಹೇಳಿದ್ರೆ ಹಾಲು ಮತ್ತು ಹಾಲಿನ ಉತ್ಪನ್ನಗಳಿಂದ ಸಿಗುತ್ತೆ. ಸ್ವಲ್ಪ ಮಟ್ಟಿಗೆ ಈ ವಿಟಮಿನ್ ಬಿ ಟ್ವೆಲ್ ಅನ್ನೋದು ನಮ್ಮ ದೇಹದ ಕರುಳಿನಲ್ಲೇ ಉತ್ಪತ್ತಿ ಆಗುತ್ತೆ. ಆದರೆ ಅದು ಕರುಳಿನಲ್ಲಿ ಉತ್ಪತ್ತಿ ಆಗುತ್ತಲ್ಲ ಲಾರ್ಜ್ ಇಂಟೆಸ್ಟೈನ್, ಅಲ್ಲಿಂದ ಎಲ್ಲ ಹೊರ ಹಾಕಲ್ಪಡುತ್ತೆ. ಅದಕ್ಕೋಸ್ಕರ ನಾವು ಹಾಲು, ಹಾಲಿನ ಉತ್ಪನ್ನಗಳ ಮೇಲೆ ಈ ವಿಟಮಿನ್ ಬಿ ಟ್ವೆಲ್ ನಮ್ಮ ದೇಹಕ್ಕೆ ಬೇಕಾಗಿದೆಯಲ್ಲ, ಅದಕ್ಕೋಸ್ಕರ ಹಾಲು, ಹಾಲಿನ ಉತ್ಪನ್ನಗಳ ಮೇಲೆ ನಾವು ಅವಲಂಬಿತವಾಗಿದ್ದೇವೆ. ಹಾಗೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೆ ಪ್ರೋಬಯೋಟಿಕ್ಸ್ ಅಂತ ಅಲ್ವಾ. ಸೊ ಉಪಯುಕ್ತವಾದಂತಹ ಅತ್ಯವಶ್ಯಕವಾದಂತಹ ಬ್ಯಾಸಿಲೈ ಇದು ಬ್ಯಾಕ್ಟೀರಿಯಾ. ಸೊ ಇದು ನಮ್ಮ ದೇಹಕ್ಕೆ ಸಿಗೋದು ಒಂದು ಲ್ಯಾಕ್ಟೋಬ್ಯಾಸಿಲೈ ಅಂತ ಹೇಳ್ತೀವಲ್ಲ, ಅದು ಮೊಸರು ಅಥವಾ ಮಜ್ಜಿಗೆ ಮುಖಾಂತರ. ಇದು ಜೀರ್ಣಕ್ರಿಯೆಗೆ ಬಹಳ ಮುಖ್ಯ. ಅದಕ್ಕೋಸ್ಕರ ನಾವು ಮಜ್ಜಿಗೆ ಮೊಸರನ್ನ ಸೇವಿಸಲೇಬೇಕು. ಜೀರ್ಣಕ್ರಿಯೆ ಸುಧಾರಿಸುತ್ತೆ ಅಂತ ನೋಡಿ. ಪಲಾವ್ ತಿಂತೀವಲ್ಲ, ಪಲಾವ್ ಜೊತೆಗೆ ಒಳ್ಳೆ ಮೊಸರಲ್ಲಿ ಎಲ್ಲ ತರಕಾರಿ ಎಲ್ಲ ಹಾಕ್ಕೊಟ್ಟಿರ್ತಾರೆ. ಯಾಕೆಂದ್ರೆ ಆ ಪಲಾವಲ್ಲಿರೋ ಮಸಾಲ, ಆ ಎಣ್ಣೆ ಅವೆಲ್ಲ ತಿಂದ ನಂತರ ಸ್ವಲ್ಪ ಸರಿಯಾಗಿ ಪಚನವಾಗಬೇಕು ಅಂತ ಹೇಳಿದ್ರೆ ಮೊಸರು, ಅದರಲ್ಲಿರುವ ಲ್ಯಾಕ್ಟೋಬ್ಯಾಸಿಲಸ್ ಮೊಸರು ಜೀರ್ಣಕಾರಿ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ನೋಡಿ ಹೇಗೆ ಕಾಂಬಿನೇಷನ್ ಅಂದರೆ ಮಾಡಿರ್ತಾರಲ್ಲ, ಪಲಾವ್ ಜೊತೆಗೆ ಒಂದು ಮೊಸರು ಬಜ್ಜಿ ಅಂತ. ಆ ರೀತಿ ಹಿಂದಿನಿಂದ ತಿಳ್ಕೊಂಡವರು ಇದನ್ನು ಮಾಡ್ಕೊಂಡು ಬರ್ತಾ ಇರೋದು. ಮತ್ತು ಮೊಸರು ಆರೋಗ್ಯಕ್ಕೆ ಅಷ್ಟೇ ಅಲ್ಲ, ಸೌಂದರ್ಯವರ್ಧಕ ಅಂತ ಹೇಳಿದ್ವಿ. ಎಷ್ಟು ಜನ ಮೊಸರು ಯಾವ್ಯಾವ ರೀತಿ ಬಳಸ್ತಾರೆ ನೋಡ್ಕೊಳ್ಳಿ. ಈ ಬಿಸಿಲಲ್ಲಿ ಹೋಗಿ ಹೋಗಿ ಮುಖ ಎಲ್ಲ ಕಪ್ಪಾಗಿದ್ರೆ ಡಿ ಟ್ಯಾನ್ ಅಂತ ಬರೀ ಮೊಸರು ಸಹ ಹಚ್ಕೊಳ್ತಾರೆ. ತಲೆಯಲ್ಲಿರೋ ಹೊಟ್ಟೆ ಹೋಗ್ಲಿ ಅಂತ ಮೊಸರು ಹಚ್ಕೊಳ್ತಾರೆ. ಸೊ ಮುಖಕ್ಕೆ ಫೇಸ್ ಪ್ಯಾಕ್ ಅಂತ ಮೊಸರು ಮತ್ತು ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡಿ ಹಚ್ಕೊಳ್ತಾರೆ. ಎಲ್ಲ ಅದರಲ್ಲಿ ಆ್ಯಸಿಡ್ ಅಂಶ ಅಂದರೆ ಲ್ಯಾಕ್ಟಿಕ್ ಆ್ಯಸಿಡ್ ಇದೆ ಅಲ್ಲ, ಸೊ ಅದು ಸ್ವಲ್ಪ ಮುಖ ಬೆಳ್ಳಗೆ ಅಂದರೆ ಚರ್ಮ ಬೆಳ್ಳಗೆ ಆಗಲಿಕ್ಕೆ ಸಹಾಯ ಮಾಡುತ್ತೆ, ಹೊಟ್ಟೆ ತಂಪಾಗ್ಸುತ್ತೆ ಅಂತ. ಅಬ್ಬಾ ಮಜ್ಜಿಗೆ ಕುಡ್ದೆ ಅಂತ ಏನೂ ಬೇಡ ಅನ್ನೋರು ಅನೇಕರು ಉಪವಾಸ ಇರುವಾಗ ಬರೀ ಮಜ್ಜಿಗೆ ಕುಡ್ಕೊಂಡಿರ್ತೀವಿ, ಇನ್ನೇನು ಬೇಡ ಅಂತ ಸಹ ಹೇಳ್ತಾರೆ. ಸೊ ಅದಕ್ಕೆ ಬೇಕಾದಷ್ಟು ಕಂಪನಿಗಳು ಮಜ್ಜಿಗೆ ಮಾಡುತ್ತೆ ನೋಡಿ. ಅದನ್ನು ನಾವು ನೋಡಿ ತಗೊಳ್ಬೇಕು. ಮಸಾಲೆ ಎಲ್ಲ ಹಾಕಿರ್ತಾರೆ, ಆದರೆ ಅದರ ಜೊತೆಗೆ ಬಹಳಷ್ಟು ಕೆಮಿಕಲ್ಸ್ ಇರುತ್ತೆ. ನಾವು ಏನೇ ಒಂದು ಆಹಾರ ತಗೊಳ್ಳುವಾಗ ಒಂದು ನಾವು ರೂಢಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದ್ರ ಹಿಂದ್ಗಡೆ ಒಂದು ಲೇಬಲ್ ಇರುತ್ತಲ್ಲ, ಇದರಲ್ಲಿ ಏನೇನಿದೆ ಅಂತ ಅದನ್ನಂತೂ ಓದೋದಕ್ಕೆ ನಾವು ಶುರು ಮಾಡ್ಕೊಳ್ಬೇಕು. ಆಗ ಗೊತ್ತಾಗುತ್ತೆ. ನಾವು ಮಜ್ಜಿಗೆ ಅಷ್ಟೇ ಅಲ್ಲ, ಬಹಳಷ್ಟು ಈ ಸಂಸ್ಕರಿಸಿದ ಆಹಾರ ಪದಾರ್ಥಗಳು ಶೇಖರಿಸಬೇಕು, ಇಷ್ಟು ದಿವಸ ಇಡಬೇಕು ಅಂತ ಹೇಳಿದ್ರೆ ಅದರೊಳಗೆ ಪ್ರಿಸರ್ವೇಟಿವ್ಸ್ ಹಾಕೇ ಇರ್ತಾರೆ. ಈ ಮಜ್ಜಿಗೆ ಮೊಸರಂತೂ ಮಜ್ಜಿಗೆ ಅಂತೂ ನಾವು ಮನೆಯಲ್ಲೇ ಮಾಡಿಕೊಂಡು ಕುಡಿದ್ರೆ ಬಹಳ ಒಳ್ಳೆಯದು. ಸೊ ಜೀರ್ಣಕಾರಿ ಅಂತ ಯಾಕೆ ಹೇಳ್ತೀವಿ ಅಂದರೆ, ಮಜ್ಜಿಗೆ ಜೊತೆಗೆ ಯಾರೇ ಆಗಲಿ ಒಂದು ಮಸಾಲ ಮಜ್ಜಿಗೆ ಮಾಡುವಾಗ ಅದಕ್ಕೆಲ್ಲ ಹಾಕ್ತಾರೆ ಶುಂಠಿ, ಕೊತ್ತಂಬರಿ ಅಂತ, ಅವ್ರವ್ರಿಗೆ ಒಂದು ಜೀರಿಗೆ, ಈ ಮಸಾಲೆಗಳನ್ನೆಲ್ಲ ಹಾಕಿ ಅದನ್ನು ಸಹ ರುಚಿಯಾಗಿ ಮಾಡ್ತಾರೆ. ಈ ಮಜ್ಜಿಗೆ ವಿತರಣೆ ಅನ್ನೋದೇ ಒಂದಿದು. ಬೇಸಿಗೆ ಕಾಲದಲ್ಲಿ ನೋಡಿ, ಮನೆಗೆ ಬಂದವ್ರಿಗೆ ತಂಪಾಗಿರಿ ಅಂತಂದರೆ ಚೆನ್ನಾಗಿರಲಿ. ಮನೆ ಬೇಸಿಗೆ ಕಾಲದಲ್ಲಿ ಮನೆಗೆ ಬಂದವ್ರಿಗೆ ಮಜ್ಜಿಗೆ ಕೊಡೋದು ಅನೇಕ ಕಡೆ ಈ ಮಜ್ಜಿಗೆ ವಿತರಣೆ ಅಂತಲೇ ಇಟ್ಕೊಂಡಿರ್ತಾರೆ. ರೋಡಲ್ಲಿ ಲೀಟರ್ಗಟ್ಟಲೆ ಮಜ್ಜಿಗೆ ಮಾಡಿಕೊಂಡು ಬಿಸಿಲಲ್ಲಿ ಪಾಪ ಓಡಾಡೋರಿಗೆ ತಂಪಾಗಲಿ, ಮತ್ತು ದೇಹಕ್ಕೆ ಬೇಸಿಗೆ ಕಾಲದಲ್ಲಿ ಸಾಕಷ್ಟು ನೀರಿನ ಅಂಶ ಸಹ ಬೇಕು, ಅದಕ್ಕೋಸ್ಕರ ಮಜ್ಜಿಗೆ ವಿತರಣೆ ಮಾಡೋದು ಸಹ ಒಂದು ಪುಣ್ಯ ಕಾರ್ಯ ಅಂತ ಅನೇಕರು ಮಾಡ್ತಾರೆ. ಆರೋಗ್ಯ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಇದು ಆರೋಗ್ಯಕ್ಕೆ ಒಂದು ವರದಾನ ಅಂತ ಹೇಳ್ತಾರೆ. ಕೆಲವರು ಮಜ್ಜಿಗೆ ಮೊಸರು ತಿನ್ನಲ್ಲ, ನನಗೆ ನೆಗಡಿ ಆಗತ್ತೆ, ಏನೋ ಒಂದು ಇದು ಯಾರು ಸೇವನೆ ಮಾಡೋದಿಲ್ಲ. ಮಿಲ್ಕ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಲ್ಲ, ಹಾಲು ಹಾಲಿನ ಉತ್ಪನ್ನಗಳು ಯಾರಿಗೇ ಆಗಲಿ ಲ್ಯಾಕ್ಟೋಸ್ ಅಲರ್ಜಿ ಇರುತ್ತಲ್ಲ, ಸೊ ಅಂತಹವರು ಮಿಲ್ಕ್ ಪ್ರಾಡಕ್ಟ್ಸ್ನ ಅಂದರೆ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಅವರು ಸೇವಿಸಬಾರ್ದು. ಬೇರೆ ಬೇರೆ ರೀತಿಯ ಹಾಲು ಸಿಗುತ್ತೆ ಅವ್ರಿಗೆ, ಸೋಯಾ ಮಿಲ್ಕ್ ಸಿಗುತ್ತೆ. ಈಗೆಲ್ಲ ನೋಡಿ ಹಾಲು ಅಂತ ಹೇಳಿದ್ರೆ ನಾವು ವೆಜಿಟೇರಿಯನ್ ಮಿಲ್ಕ್ ಅಂತ ಹೇಳಿದಾಗ ತೆಂಗಿನಕಾಯಲ್ಲಿ ಸಹ ಹಾಲು ತೆಗೆದು ಅದನ್ನು ಕಾಫಿಗೆ ಮತ್ತು ನಿತ್ಯ ಬಳಕೆಗೆ ಸಹ ನಾವು ಉಪಯೋಗಿಸ್ತೇವೆ. ನೋಡಿ ಇಲ್ಲಿ ಮೊಸರಿನಲ್ಲಿರುವ ಎಲ್ಲ ಪೌಷ್ಟಿಕಾಂಶಗಳ ಬಗ್ಗೆ ಪಟ್ಟಿ ಇದೆಲ್ಲ. ಇದರಲ್ಲಿರೋ ಪ್ರೋಟೀನು ನಮ್ಮ ದೇಹದ ಬೆಳವಣಿಗೆಗೆ ಬಹಳ ಮುಖ್ಯ. ಈಗಾಗಲೇ ಹೇಳಿದೆ, ಮೊಸರಲ್ಲಿರುವ ಲ್ಯಾಕ್ಟೋಬ್ಯಾಸಿಲಸ್ ನಮ್ಮ ಕರುಳಿನ ಆರೋಗ್ಯಕ್ಕೆ ಮತ್ತು ಕರುಳು ಸಂಬಂಧಿ ರೋಗಗಳನ್ನ ತಡೆಗಟ್ಟಕ್ಕೆ ಹಾಗೂ ಕರುಳಿನ ಕ್ಯಾನ್ಸರ್ ಸಹ ತಡೆಗಟ್ಟಕ್ಕೆ ಬಹಳ ಮುಖ್ಯ. ಗೊತ್ತು ನೋಡಿ, ಅಜ್ಜಿರು ಯಾರು ಅಥವಾ ಮನೇಲಿ ಇವಾಗ ತಂದೆ ತಾಯಿಯರು ಅಷ್ಟೇ ಬೇದಿ ಆಗ್ತಾ ಇದೆ ಅಂತ ಹೇಳಿದ್ರೆ ಓ ನೀರು ಮಜ್ಜಿಗೆ ಕುಡಿಸಿ ಅಂತ ಮಜ್ಜಿಗೆಯನ್ನು ಸಹ ಕುಡಿಸ್ತಾರಲ್ವ. ಆಮೇಲೆ ಇದರಲ್ಲಿರುವ ಕ್ಯಾಲ್ಶಿಯಂ ಮತ್ತು ಮಿನರಲ್ಸ್ ಎಲ್ಲನೂ ನಮ್ಮ ಮೂಳೆ ಗಟ್ಟಿಯಾಗಲು, ಅಂದ್ರೆ ನಮ್ಮ ದೇಹ ಸದೃಢವಾಗಲು ಉಪಯುಕ್ತತೆ ಬೇಕೇ ಬೇಕು ಇದು.
ಇವು ಮೊಸರಲ್ಲಿರೋ ವಿಟಮಿನ್ಗಳು. ಮೊಸರಲ್ಲಿ ಕೊಬ್ಬಿನ ಅಂಶ ಇದೆ. ಇದು ನಾವು ಎಂತಹ ಹಾಲು ತೊಗೊಂಡು ತಯಾರು ಮಾಡ್ತೀವಿ ಅನ್ನೋದು ಮುಖ್ಯ. ಲೋ ಫ್ಯಾಟ್ ಮಿಲ್ಕ್ ತೊಗೊಂಡ್ರೆ ಲೋ ಫ್ಯಾಟ್ ಇರುತ್ತೆ. ಬಫೆಲೋ ಮಿಲ್ಕ್ ಎಲ್ಲ ತೊಗೊಂಡ್ರೆ ಚೆನ್ನಾಗಿ ಜಾಸ್ತಿ ಕೊಬ್ಬಿನ ಅಂಶ ಇರುತ್ತೆ. ನೀವು ತೂಕ ಇಳಿಸ್ಬೇಕು ಅಂತ ಹೇಳಿದರೆ ಮೊಸರು ತಿನ್ನೋಕ್ಕೆ ಭಯ ಇದ್ದರೆ ನೀವು ಮಜ್ಜಿಗೆ ಉಪಯೋಗ ಮಾಡಿದರೆ ತುಂಬ ಒಳ್ಳೆಯದು. ನಾವು ಮಜ್ಜಿಗೆಯಿಂದ ನಮಗೆ ಮೊಸರಿಂದ ಶಕ್ತಿ ಸಹ ಸಿಗುತ್ತೆ.
ಸೊ ಮೊಸರು ಅಥವಾ ಮಜ್ಜಿಗೆ ಅನ್ನೋದು ತುಂಬ ಒಂದು ಉಪಯುಕ್ತವಾದಂತಹ ಆಹಾರ. ನಾವು ಅದನ್ನು ದಿನನಿತ್ಯ ಸೇವಿಸೋಣ. ಮೊಸರು ನಮಗೆ ಶಕ್ತಿ ಸಹ ಕೊಡುತ್ತೆ. ಏನೇ ಆಗಲಿ ಅದರಲ್ಲಿರೋ ವಿಟಮಿನ್ ಬಿ ಟ್ವೆಲ್ವ್ ಅಂತೂ ನಮಗೆ ಬೇಕೇ ಬೇಕು. ಆಮೇಲೆ ಖನಿಜಗಳೆಲ್ಲ ಬಹಳ ಮುಖ್ಯ ನಮ್ಮ ದೇಹಕ್ಕೆ. ಸೊ ಮೊಸರು ದಿನಕ್ಕೊಮ್ಮೆ ಆದರೂ ನಾವು ಮೊಸರು ಸೇವಿಸಲೇಬೇಕು. ಒಂದು ಬಟ್ಲು, ಒಂದು ಕಟೋರಿ ಅಂತ ಹೇಳ್ತಾರೆ, ಅಷ್ಟಾದರೂ ಮೊಸರನ್ನ ನಾವು ಸೇವಿಸಬೇಕು. ಕೆಲವು ಮಕ್ಕಳಂತೂ ಎಷ್ಟು ಮೊಸರು ತಿಂತಾರೆ ಅಂದರೆ ಚಪಾತಿಗೂ ಮೊಸರು ಹಾಕೋ, ರೊಟ್ಟಿಗೂ ಮೊಸರು ಹಾಕೋ, ಒಂದು ಸಾರನ್ನ ಅಥವಾ ಹುಳಿಯನ್ನು ತಿನ್ನುವಾಗ ಎಲ್ಲದಕ್ಕೂ ಮೊಸರು ಹಾಕ್ಕೊಂಡು ಮೊಸರು ಸೇವನೆ ಮಾಡ್ತಾರೆ. ಸೊ ಮೊಸರಂತೂ ದೇಹಕ್ಕೆ ಒಳ್ಳೆಯದು. ಯಾವ ಪ್ರಮಾಣ, ಎಷ್ಟು ಪ್ರಮಾಣ ಏನೇ ತಗೊಂಡ್ರು, ಅಂದರೆ ಹೆಚ್ಚಾಗಿ ಮೊಸರು ತಿಂದರೂ ಸಹ ಏನೂ ಒಂದು ತೊಂದರೆ ಇಲ್ಲ. ಈ ಮೊಸರಿನ ಸೇವನೆಯನ್ನು ಅದರ ಉಪಯುಕ್ತತೆ ಏನು ಗುಣಗಳಿದೆ, ಪೌಷ್ಟಿಕಾಂಶಗಳು ಎಲ್ಲ ನಾವು ನಮ್ಮ ಮಕ್ಕಳಿಗೆ ತಿಳಿಸೋಣ. ಮಕ್ಕಳೆಲ್ಲರೂ ಈ ಮೊಸರನ್ನು ಸೇವನೆ ಮಾಡೋ ಥರ ನೋಡ್ಕೊಳ್ಳೋಣ. ಜೊತೆಗೆ ನಾವು ಸಹ ಮೊಸರು ತಿನ್ನೋಣ, ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ.
ಧನ್ಯವಾದಗಳು. ನಿಮಗೆ ವಿಡಿಯೋದಲ್ಲಿರುವಂತಹ ಮಾಹಿತಿ ಇಷ್ಟವಾಗಿದ್ದರೆ ನೀವು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನೀವು ಮೊಸರಿನಲ್ಲಿ ಏನೇನು ಖಾದ್ಯಗಳನ್ನು ತಯಾರಿಸ್ತೀರಲ್ಲ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕ್ರಿ. Thank you.